ಅತಿ ಪ್ರಾಚೀನ ಕಾಲದಲ್ಲಿಯೇ ಕರ್ನಾಟ ಎಂಬ ಪದ ಕಾಣಿಸಿಕೊಳ್ಳುತ್ತೆ. ಮಹಾಭಾರತದ ಪ್ರಾಚೀನ ಭಾಗಗಳಲ್ಲಿ ಕನ್ನಡ ನಾಡು ಜನರ ಅಸ್ತಿತ್ವವನ್ನು ವ್ಯಕ್ತಗೊಳಿಸುವ ಕರ್ನಾಟ ಎಂಬ ಪದ ಕಾಣಸಿಗುತ್ತೆ.
ಕರ್ನಾಟ ಎಂಬ ಪದದ ಅತ್ಯಂತ ಪ್ರಾಚೀನ ಉಲ್ಲೇಖ ವ್ಯಾಸನಿಂದ ರಚಿಸಲ್ಪಟ್ಟ ಮಹಾಭಾರತದಲ್ಲಿ ಕಂಡುಬರುತ್ತದೆ. ಸುಮಾರು ಎರಡು ಸಾವಿರ ವರ್ಷಕ್ಕೂ ಹಿಂದಿನ ಈ ಕೃತಿಯಲ್ಲಿ ಭೀಷ್ಮ ಪರ್ವದಲ್ಲಿ ಭಾರತದ ದಕ್ಷಿಣ ಭಾಗದ ಹೆಸರನ್ನು ಹೀಗೆ ಉಲ್ಲೇಖಿಸಲಾಗಿದೆ.
ದ್ರವಿಡಾಹ ಕೇರಳಾಹ ಪ್ರಾಚ್ಯಾಹ ಮೂಷಿಕಾ ವನವಾಸಿಕಾಹ ಕರ್ನಾಟಕ ಮಹಿಷಕ ವಿಕಲ್ಪಾಹ ಮೂಷಕಸ್ತಥಾ. ಹಾಗಾದರೆ ಈ ನಾಡಿಗೆ ಕರ್ನಾಟಕ ಎಂದು ಅಭಿದಾನ ಮಾಡಿದವರು ಯಾರೆಂದು ನೋಡುವುದಾದರೆ, ಈ ನಾಡಿನಲ್ಲಿ ತಮ್ಮದೇ ಆದ ವಿಶಿಷ್ಟ ಸಂಸ್ಕೃತಿಯನ್ನು, ನಾಗರಿಕತೆಯನ್ನು ಬೆಳೆಸಿ ಖ್ಯಾತರಾದವರು ಕನ್ನರು. ಹಿಮಾಚಲ ಪರ್ಯಂತ ಹರಡಿಕೊಂಡು ಬಾಳುತ್ತಿದ್ದ ಭಾರತೀಯರು ಇವರು ಕಣ್ಣರು. ಅವರಾಡುವ ಭಾಷೆ ಕನ್ನಡ ನುಡಿಯೊಡಗೂಡಿದ ಮೂಲ ದ್ರಾವಿಡ ಭಾಷೆ. ಅವರ ವೃತ್ತಿ ಕಳ್ ಪಳೆಯುವುದು. ಕಳ್ ಎಂದರೆ ಹಾಲು ಅಂತ ಅರ್ಥ ಬರುತ್ತೆ. ಅಂದರೆ ಪಶುಪಾಲನೆ ಮತ್ತು ಕೃಷಿ. ಪೂರ್ವ ದ್ರಾವಿಡವೆಂಬುದೊಂದು ದ್ರಾವಿಡ ಮೂಲ ಭಾಷೆ ಇತ್ತು. ಆ ಭಾಷೆ ದಕ್ಷಿಣ ಪಥವನ್ನೆಲ್ಲ ಆವರಿಸಿತ್ತು. ದ್ರಾವಿಡ ಜನಾಂಗದವರು ಒಂದೊಂದು ಭಾಗವನ್ನು ಅವುಗಳ ಭೌಗೋಳಿಕ ಲಕ್ಷಣಗಳಿಗೆ ಅನುಗುಣವಾಗಿ ವರ್ಣಿಸಿರಬಹುದು. ತಂಪಾದ ನೆಲ ತಮಿಳು ಎಂತಲೂ, ಎತ್ತರವಾದ ಮಧ್ಯಭಾಗ ಕನ್ನಡ ಎಂತಲೂ, ಸೇರಡಂ ತೀರ ಪ್ರದೇಶ ಪಕ್ಕದ ಭೂಮಿ ಎಂತಲೂ, ಆಂಧಿರಂ ಬಿರಿಯುವ ನೆಲವಿರುವ ಪ್ರದೇಶ ಎಂತಲೂ. ಕನ್ನಡ ನಾಡು ತಮಿಳಿಗಿಂತ ಮೊದಲೇ ಅಸ್ತಿತ್ವದಲ್ಲಿತ್ತು ಅನ್ನುವುದು ಇತಿಹಾಸ ತಿಳಿದರೆ ಗೊತ್ತಾಗುತ್ತೆ. ದ್ರಾವಿಡ ಭಾಷೆಗಳಲ್ಲಿ ಐದನೇ ಸ್ಥಾನವನ್ನು ಪಡೆದಿರುವುದು ತುಳು ಭಾಷೆ. ರಶಾಭ್ಯಾಂ ನ ನಹ ಸಮಾನ ಪದೇ ಎಂಬ ಪಾಣಿನೀಯ ಸೂತ್ರದನ್ವಯ ಒಂದೇ ಪದದಲ್ಲಿ ರೇ ಪದ ಅಥವಾ ಶಕಾರದ ಮುಂದಿನ ನಕಾರವು ನಕಾರವಾಗಬೇಕು. ಆದ್ದರಿಂದ ಕರ್ನಾಟ ಎಂಬುದು ಸಂಸ್ಕೃತ ಪ್ರಪಂಚದಲ್ಲಿ ಕರ್ನಾಟ ಆಯಿತು. ಕ ಪ್ರತ್ಯಯವು ಸ್ವಾರ್ಥ, ಅಲ್ಪಾರ್ಥ, ವಾಸಾರ್ಥ ಮುಂತಾದ ಅನೇಕ ಅರ್ಥದಲ್ಲಿ ಒಂದು ಪದಕ್ಕೆ ಸೇರುತ್ತದೆ. ಹಾಗಾಗಿ ಕ ಕರ್ನಾಟಕದ ಜೊತೆಗೆ ಕರ್ನಾಟಕವಾಗಿ ಪ್ರಯೋಗವಾಗಿದೆ. ಬಾಲ ಬಾಲಕ ಆದಂತೆ. ಪ್ರಾಚೀನ ನಂಜುಂಡ ಕವಿಯ ಕಾಲದಿಂದಲೂ ಕರ್ನಾಟಕ ಕರ್ನಾಟಕವಾಗಿ ರೂಪಾಂತರ ಹೊಂದಿದೆ.